ಬೆಳ್ತಂಗಡಿ ತಾಲೂಕಿನ ಎನ್ನೋಡಿ ಎಂಬ ಗ್ರಾಮ, ಪಾಂಗಳ ಅಂತ ಒಂದು ಸಣ್ಣ ಹಳ್ಳಿ. ಸೌಜನ್ಯ ಎಂಬ 17 ವರ್ಷದ ಹುಡುಗಿ ಬೆಳಗ್ಗೆ 8 ಗಂಟೆಗೆ ತಯಾರಾಗಿ ಶ್ರೀ Dharmasthala ಮಂಜುನಾಥೇಶ್ವರ ಕಾಲೇಜ್ ಉಜಿರೆ ಆ ಕಾಲೇಜ್ಗೆ ಹೋಗ್ತಾಳೆ. ಕಾಲೇಜ್ಗೆ ಹೋದಾಗ ಆ ಕಾಲೇಜು ಡೈಲಿ ಮಧ್ಯಾಹ್ನ 3 ಗಂಟೆಗೆ ಕಾಲೇಜಿಗೆ ಬಿಡುತ್ತೆ. ಎಕ್ಸ್ಟ್ರಾ ಕ್ಲಾಸ್ ಇದ್ದಿದ್ದರಿಂದ ಆ ಕಾಲೇಜು 4:30ಗೆ ಬಿಡುತ್ತೆ. ಆ 4:30ಗೆ ಕಾಲೇಜು ಬಿಟ್ಟಾಗ ಸೌಜನ್ಯ ಏನು ಮಾಡ್ತಾಳೆ ಅಂದರೆ ನೇತ್ರಾವತಿ ಬಸ್ ಸ್ಟ್ಯಾಂಡ್ ಹತ್ರ ಇಳಿದುಕೊಳ್ಳುತ್ತಾಳೆ. ಇಳಿದುಕೊಂಡಾಗ ಅಲ್ಲಿಂದ ಪಾಂಗಳ ಅಂತ ಅವಳ ಊರಿಗೆ ಹೋಗೋಕ್ಕೆ ಅರ್ಧ ಗಂಟೆ ಬೇಕಾಗುತ್ತದೆ. ಅಲ್ಲಿ ನಡೆದುಕೊಂಡು ಹೋಗಬೇಕಾಗುತ್ತೆ. ಅಲ್ಲಿ ವಾಹನಗಳು ಇರುವುದಿಲ್ಲ. ಹಾಗೆ ಅದು ಕಾಡಿನ ರಸ್ತೆ ಇರುತ್ತದೆ. ಆ ಕಾಡಿನ ರಸ್ತೆಯಲ್ಲಿ ನಡೆದುಕೊಂಡು ಹೋಗ್ತಾ ಇರ್ತಾಳೆ, ಹೋಗ್ತಾ ಇರ್ತಾಳೆ, ಹೋಗ್ತಾ ಇರ್ತಾಳೆ. ಮುಂದೆ ಅವರ ಮಾವ ಕಾಣಿಸಿಕೊಳ್ಳುತ್ತಾರೆ. ಕಾಣಿಸಿಕೊಂಡಾಗ ಅವರ ಮಾವ ಕೇಳ್ತಾರೆ ಸೌಜನ್ಯಗೆ, ಸೌಜನ್ಯ ಯಾಕೆ ಲೇಟಾಗಿ ಹೊರಡ್ತಾ ಇದೆಯಾ ಮನೆಗೆ ಅಂತ. ಸೌಜನ್ಯ ಹೇಳ್ತಾಳೆ, ಇಲ್ಲ ಮಾವ, ಇವತ್ತು ಎಕ್ಸ್ಟ್ರಾ ಕ್ಲಾಸ್ ಇತ್ತು, ಅದಕ್ಕೆ ಲೇಟಾಗಿ ಹೊರಡ್ತಾ ಇದ್ದೀನಿ ಅಂತ ಹೇಳ್ತಾಳೆ. ಆವಾಗ ಸರಿ ಸರಿ ಹುಷಾರಾಗಿ ಮನೆಗೆ ತಲುಪಿಕೋ ಅಂತ ಅವ್ರ ಮಾವ ಅವಳಿಗೆ ಹೇಳಿ ಕಳಿಸ್ತಾರೆ. ಆಗ ಸಂಜೆ 7 ಗಂಟೆ ಆದ್ರೂ ಇನ್ನೂ ಸೌಜನ್ಯ ಅವಳ ಮನೆಗೆ ಹೋಗಿರೋಲ್ಲ. ಆವಾಗ ಸೌಜನ್ಯನ ತಾಯಿಯವರು ಅವರ ತಂದೆಯವ್ರಿಗೆ ಕಾಲ್ ಮಾಡಿ ಹೇಳ್ತಾರೆ, ಸೌಜನ್ಯ 7 ಗಂಟೆ ಆದ್ರೂ ಇನ್ನೂ ಯಾಕೆ ಮನೆಗೆ ಬಂದಿಲ್ಲ ಅಂತ. ಅವರ ತಂದೆಯವರು ಗಾಬರಿಯಾಗಿ ಅವರ ಫ್ರೆಂಡ್ಸ್ಗೆ ವಿಚಾರಿಸುತ್ತಾರೆ. ಅವ್ರ ಫ್ರೆಂಡ್ಸ್ಗೆ ವಿಚಾರಿಸಿದಾಗ ಅವ್ರ ಫ್ರೆಂಡ್ಸ್ ಹೇಳ್ತಾರೆ, ಸೌಜನ್ಯ ಆಗಲೇ ಹೊರಟ್ಲಲ್ಲ ಬಸ್ ಹತ್ತಿ ಅಂತ ಹೇಳ್ತಾರೆ. ಆವಾಗ ಪೊಲೀಸ್ ಸ್ಟೇಷನ್ಗೆ ಹೋಗಿ ಒಂದು ಕಂಪ್ಲೇಂಟನ್ನು ಕೊಡ್ತಾರೆ. ಮರುದಿನ ಅಂದರೆ 10 ಅಕ್ಟೋಬರ್ 2012ರಂದು ದಂಡೇಲ್ಕಟ್ಟೆ ಹತ್ತಿರದ ಅರಣ್ಯ ಪ್ರದೇಶದಲ್ಲಿ ಸೌಜನ್ಯನ ಶವ ಸಿಗುತ್ತೆ. ಅವಳ ಮುಖದ ಮೇಲೆ ತುಂಬ ಗಾಯ, ಹರಿದಿದ ಅವಳ ಬಟ್ಟೆ, ಅತ್ಯಾಚಾರವಾದಂತೆ ಅನುಮಾನ ಎಲ್ಲರಿಗೂ. ಆವಾಗ ಗ್ರಾಮಸ್ಥರು ಪ್ರತಿಭಟನೆ ಪ್ರಾರಂಭಿಸಿದರು. ಕಾಲೇಜು ಮುಂದೆ ಹೋರಾಡುತ್ತಾರೆ. ಆದ್ರೂ ಇದುವರೆಗೆ ನ್ಯಾಯ ಸಿಕ್ಕೇ ಇಲ್ಲ. ಈ ಒಂದು ಘಟನೆ 9 ಅಕ್ಟೋಬರ್ 2012ರಂದು ನಡೆದಿದೆ. ಇವಾಗ 2025 ಆದ್ರೂ ಇನ್ನೂ ಈ ಸೌಜನ್ಯನಿಗೆ ನ್ಯಾಯ ಸಿಕ್ಕೇ ಇಲ್ಲ. ಯಾಕೆಂದರೆ ದೊಡ್ಡ ದೊಡ್ಡ ವ್ಯಕ್ತಿಗಳ ಕೈಯು ಮತ್ತು ರಾಜಕಾರಣಿಗಳ ಕೈಯೂ ಇದೆ. ಅದಕ್ಕೆ ಇನ್ನೂ ಇದುವರೆಗೆ ಈ ಸೌಜನ್ಯನಿಗೆ ನ್ಯಾಯ ಸಿಕ್ಕೇ ಇಲ್ಲ.
ನಾನು ಹೇಳುವುದಿಷ್ಟೇ, ಈ ಸೌಜನ್ಯನಿಗೆ ಆದಷ್ಟು ಬೇಗ ನ್ಯಾಯ ಸಿಗಲಿ ಅಂತ. ಧನ್ಯವಾದಗಳು.